ರೋಡ್ಗೆ ಇಮಿಡಿಯೇಟ್ ಆಗಿ ಸರ್ವಿಸ್ ರೋಡ್ ಮಾಡಿಸಿ.
ಡ್ರೈನೇಜ್ ಪ್ಲಾನ್ ಮಾಡ್ಕೊಡಿ, ಬರೀ ಸರ್ವಿಸ್ ಎಲ್ಲ ಸಾಲ್ವ್ ಆಗುತ್ತೆ ವಿತ್ ಡ್ರೈನೇಜ್.
ಗೌರಿಬಿದನೂರು ತಾಲೂಕಿನ ತಿಪ್ಪಗಾನಹಳ್ಳಿಯಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ಮತ್ತು ನಗರದ ಬೈಪಾಸ್ನ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಸಂಬಂಧಿಸಿದ ಕಾಮಗಾರಿಗಳ ವೀಕ್ಷಣೆ ಮಾಡಿದ ಸಂಸದ ಡಾಕ್ಟರ್ k sudhakar ಅಧಿಕಾರಿಗಳೊಂದಿಗೆ ಚರ್ಚಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದ ಹೊರವಲಯದ ಬೈಪಾಸ್ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ಗೌರಿಬಿದನೂರು ನಗರದ ಗುಂಡಾಪುರದಿಂದ ಕುರುಬರಹಳ್ಳಿ ಕ್ರಾಸ್ವರೆಗೂ ಆರು ಪಾಯಿಂಟ್ ಐದು ಕಿಲೋಮೀಟರ್ನಷ್ಟು ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿಯ ವೇಗ, ಗುಣಮಟ್ಟ ಮತ್ತು ಜನಸಾಮಾನ್ಯರ ಸ್ಥಿತಿಗತಿಗಳು, ಸರ್ವಿಸ್ ರಸ್ತೆ ಸುಲಭ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವಂತೆ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳಿಗೆ ಸೂಚನೆ ಕೊಟ್ಟು ವೀಕ್ಷಣೆ ಮಾಡಿದ್ದೇನೆ. ಆದಷ್ಟು ಶೀಘ್ರದಲ್ಲೇ ರಸ್ತೆಗಳಾಗಬೇಕು ಎಂದು ತಿಳಿಸಿದ್ದೇನೆ ಎಂದು ಹೇಳಿದರು. ತಾಲೂಕಿಗೆ ಜೆಜೆಎಂ ಕಾಮಗಾರಿಗೆ ಕೇಂದ್ರ ಸರ್ಕಾರ ಇನ್ನೂರ ನಲವತ್ತೊಂಬತ್ತು ಕೋಟಿ ರುಗಳನ್ನು ಕೊಟ್ಟಿದೆ. ಮನೆ ಮನೆಗೆ ಕುಡಿಯುವ ನೀರನ್ನು ಕಲ್ಪಿಸುವ ಯೋಜನೆ ಆಗಿದ್ದು, ಈ ಕಾಮಗಾರಿಗಳು ತ್ವರಿತಗತಿಯಲ್ಲಿ ಆಗಬೇಕು, ಗುಣಮಟ್ಟದ ಪೈಪ್ ಬಳಸಬೇಕು, ಸರ್ಕಾರದ ನಿಯಮಗಳನ್ನು ಪಾಲಿಸಬೇಕು ಎಂದು ವೀಕ್ಷಣೆ ಮಾಡಿ ತಿಳಿಸಿದ್ದೇನೆ ಎಂದರು.
ನಗರದ ಹೊರವಲಯದ ಬೈಪಾಸ್ ಎಲ್ಲ ಇವೆಲ್ಲ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳು. ಒಂದು ಆರೂವರೆ ಕಿಲೋಮೀಟರು ಒನ್ ಟೈಮ್ ಡೆವಲಪ್ಮೆಂಟ್ಗೆ ಅಂತೇಳ್ಬಿಟ್ಟು ಇವತ್ತು ನಗರಕ್ಕೆ ಹಿರೇಬಿದ್ನೂರವರೆಗೂ ಕೂಡ, ಹಿರೇಬಿದ್ನೂರಿಂದ ಗುಂಡಪ್ಪ ಕ್ರಾಸ್ವರೆಗೂ ಕೂಡ ಆರೂವರೆ ಕಿಲೋಮೀಟರು ಸುಮಾರು ಎಂಬತ್ತ ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇದು ನಡೀತಾ ಇದೆ.
ಗುಂಡಪ್ಪ ಕ್ರಾಸ್ ಎರಡು ಕೋಟಿ
ಮತ್ತು ಇದು ಭಾಳ ಮುಖ್ಯವಾಗಿರುವಂಥದ್ದು. ನಾನು ಹಿಂದೆ ಮಂತ್ರಿ ಇದ್ದಾಗ ಬೈರೇನಹಳ್ಳಿಯಿಂದ ಹಿಡಿದು ಅಣಕನೂರು ಅಣಕನೂರು ಚಿಕ್ಕಬಳ್ಳಾಪುರ ತಾಲೂಕುವರೆಗೂ ಕೂಡ ಸುಮಾರು ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿಗಳಿಗೆ ಇದನ್ನು ಅನುಮೋದನೆ ಮಾಡಿಸಿದ್ವಿ.
ಚಿಕ್ಕಬಳ್ಳಾಪುರ ಐವತ್ತು ಐವತ್ತೊಂದೂವರೆ ಕಿಲೋಮೀಟರ್.
ಒಟ್ಟು ಐವತ್ತೊಂದೂವರೆ ಕಿಲೋಮೀಟರ್. ಮತ್ತು ಗೌರಿಬಿದನೂರಿಗೆ ಇನ್ನೊಂದು ಬೈಪಾಸ್ ಬೈಪಾಸು ಅದಕ್ಕೆ ಕೂಡ ನಲವತ್ತು ಕೋಟಿ ರೂಪಾಯಿಯಲ್ಲಿ
ಹ್ಞೂ ನಲವತ್ತು ಕೋಟಿ ಹ್ಞೂ ಸರ್, ಆರು ಕಿಲೋಮೀಟರ್.
ಒಟ್ಟು ನಾಲ್ಕು ಪಾಯಿಂಟ್ ಆರು ಒಂಬತ್ತು ಕಿಲೋಮೀಟರ್. ಇವೆಲ್ಲದರದ್ದು ಕಾಮಗಾರಿ ಪ್ರಾರಂಭ ಆಗಿ ಇವತ್ತು ಈ ಕಾಮಗಾರಿನ ವೀಕ್ಷಣೆ ಮಾಡಲಿಕ್ಕೆ ಗುಣಮಟ್ಟ, ವೇಗ, ಕಾಮಗಾರಿಯ ವೇಗ, ಕಾಮಗಾರಿಯ ಗುಣಮಟ್ಟ ಮತ್ತು ಜನಸಾಮಾನ್ಯರು ಅಕ್ಕಪಕ್ಕದಲ್ಲಿರ್ತಕ್ಕಂಥವರ ಅವರ ಸ್ಥಿತಿಗತಿಗಳು. ಏಕೆಂದರೆ ಕೆಲವರಿಗೆ ನಗರ ಪ್ರದೇಶದಲ್ಲಿ ವಿಶೇಷವಾಗಿ ನಮಗೆ ರೈಟ್ ಆಫ್ ವೇ ಬೇಕು, ನಮಗೆ ಒಂದು ಸರ್ವಿಸ್ ರಸ್ತೆ ಮಾಡಿಕೊಡ್ಬೇಕು, ನಮಗೆ ರಸ್ತೆ ಹೈಟು ಭಾಳಷ್ಟು ಆಗಿದೆ, ನಾವು ಸುಲಭವಾಗಿ ಸಂಚಾರ ಮಾಡಲಿಕ್ಕಾಗಲ್ಲ, ಇವೆಲ್ಲ ಕೂಡ ನನ್ನ ಗಮನದಲ್ಲಿ ಬಂದಿತ್ತು. ಇವೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಇಂಜಿನಿಯರ್ಸ್ಗೆ ನಾನು ಇವತ್ತು ಸೂಚನೆಯನ್ನು ಕೊಟ್ಟು ಇವತ್ತು ನಾನು ಭೇಟಿಗೆ ಬರ್ತೀನಿ ಅಂತ ಹೇಳಿ ಬಂದಿದ್ದೇನೆ. ಇವೆಲ್ಲವೂ ಕೂಡ ವೀಕ್ಷಣೆ ಮಾಡಿ ಇಲ್ಲಿಗೆ ಬಂದಿದ್ದೇವೆ. ಈಗ ನಾನೀಗಾಗಲೇ ಸಂಬಂಧಪಟ್ಟಂಥ ಇಂಜಿನಿಯರ್ಸ್ಗೆ ಇಷ್ಟೇ ಹೇಳಿದ್ದೇನೆ, ಆದಷ್ಟು ಶೀಘ್ರದಲ್ಲಿ ಈ ರಸ್ತೆಗಳಾಗಬೇಕು. ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಭಾಳ ಹೈಟ್ ಆಗಿರೋದ್ರಿಂದ ಅಲ್ಲಿ ಸರ್ವಿಸ್ ರಸ್ತೆ ಮಾಡಿಸಬೇಕು. ಆ ಒಂದು ಪ್ರಸ್ತಾವನೆಯನ್ನು ನನಗೆ ಕೊಡಿ, ನಾನು ಕೇಂದ್ರ ಸರ್ಕಾರದಲ್ಲಿ ನಾನು ನಮ್ಮ ಸಚಿವರಿಗೆ ಮನವಿ ಮಾಡಿ ಆ ಒಂದು ಸರ್ವಿಸ್ ರಸ್ತೆಯನ್ನು ಕೂಡ ನಾನು ಹಾಕ್ಸ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ.
ಇದೇ ವೇಳೆ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ, ರಾಷ್ಟ್ರೀಯ ಹೆದ್ದಾರಿ ಎಇಇ ಮಲ್ಲಿಕಾರ್ಜುನ್, ಸಹಾಯಕ ಇಂಜಿನಿಯರ್ಗಳಾದ ವೆಂಕಟರಮಣಪ್ಪ, ರಾಜಾರೆಡ್ಡಿ, ಶಿವಣ್ಣ, ನವೀನ್ ಹಾಗೂ ಮುಖಂಡರಾದ N M Ravinarayana Reddy, H S Shashidhar, C R Narasimhamurthy ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. K P Sameerachari, M M TV news, Gauribidanur.